ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಒಲವಿನ ಆಸರೆ ಮುಂದುವರೆದ ಭಾಗ. ಎಲ್ಲೋ ಒಂದೆಡೆ ನೀನು ತರುಣ್ ಪ್ರೀತಿಸ್ತೀರಿ ಅನಿಸ್ತಿದೆ, ನೀವು ಸುಖವಾಗಿರಿ ಅಂತ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ ಅಷ್ಟೇ. ತರುಣ್ಗೆ ಕೂಡ ಹಾಗೆ ಆಗಿದೆ. ಇದನ್ನೇ ಇಬ್ಬರು ನಿರ್ದೇಶಕರು ಸಿನಿಮಾ ಸೀಕ್ವೆನ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಬಹಳ ದೊಡ್ಡ ಮನುಷ್ಯರು, ನಾನವರಿಗೆ ಬುದ್ಧಿ ಕಲಿಸ್ತೇನೆ, ನೀನು ಮಾತ್ರ ಮೊದಲಿನ ಹಾಗೆ ಇರು ಎಂದು ಸುಲೋಚನರವರು ಹೇಳ್ತಾರೆ. ಇಬ್ಬರಲ್ಲಿ ನಿನಗೆ ಯಾರು ಇಷ್ಟ ಹೇಳು ಮತ್ತೆ ಕೇಳಿದರು ಸುಲೋಚನಾ. ಶಚಿಗೆ ಆ ತಾಯಿಯ ಮಾತಿನಿಂದ ಎಷ್ಟೋ ಸಮಾಧಾನ ಆಯಿತು. ಮುಖವನ್ನ ರೇಗಿಸಿಕೊಂಡು ಡಬ್ಬಿಂಗ್ಗೆ ಕರೆದಿದ್ರಿಂದ ಎದ್ದು ಹೋದಳು. ಹೋಗುತ್ತಿದ್ದ ತರುಣ್ಣನ್ನು ಕರೆದು, ನಿಂಗೆ ಬಿಡುವಿದ್ದಾಗ ಬಾ ಇಲ್ಲಿ, ನಾನು ಸ್ವಲ್ಪ ನಿನ್ನ ಜೊತೆ ಮಾತನಾಡಬೇಕು ಎಂದಳು ಸುಲೋಚನಾ. ನಂದು ಐದು ನಿಮಿಷದ ಡಬ್ಬಿಂಗ್ ಇದೆ, ಮುಗಿಸಿ ಬರ್ತೀನಿ ಅಮ್ಮ, ನೀವು ಬನ್ನಿ ಒಳಗೆ ಎಂದ. ಬೇಡ, ಇಲ್ಲೇ ತಣ್ಣಗಿದೆ, ಶೂಟಿಂಗ್ ಡಬ್ಬಿಂಗ್ ಎಲ್ಲ ನೋಡಿ ಸಾಕಾಗಿದೆ, ನೀನು ಹೋಗಿ ಬಾ ಎಂದಳು. ಅವನು ಸಹ ಹೋದ. ಹಾಗೆಯೇ ಶಿವಾನಿಯೂ ಸಹ ಬಂದಳು. ಹಿರಿಯರು ಇಬ್ಬರು ಕೂತಿದ್ದನ್ನು ನೋಡಿ ಕಾಲು ಮುಟ್ಟಿ ನಮಸ್ಕರಿಸಿ, ಚೆನ್ನಾಗಿದ್ದೀರಾ ಅಮ್ಮ ಎಂದು ವಿನಯದಿಂದ ಕೇಳಿದಳು. ಚೆನ್ನಾಗಿದ್ದೀವಿ, ಬಾರಮ್ಮ ಕೂತ್ಕೋ, ಆಯ್ತಾ ಡಬ್ಬಿಂಗ್ ಎಂದರು. ನಂದಾಯ್ತು ಅಮ್ಮ, ಮನೆಗೆ ಹೊರಟೆ, ನೀವು ಕಂಡಿರಲ್ಲ, ಹಾಗಾಗಿ ಮಾತನಾಡಿಸೋಣ ಅಂತ ಬಂದೆ. ಈಗ ಸಾಕಷ್ಟು ಚಿತ್ರಗಳು ಕೈಯಲ್ಲಿ ಇರಬೇಕಲ್ವೇ? ಹೌದಮ್ಮ, ಎಲ್ಲ ವಿವೇಕ್ ಸರ್ ದಯೆ. ಅವರು ಕರೆತಂದು ಮ ಮನಸ್ಸು ಚಿತ್ರದಲ್ಲಿ ಒಳ್ಳೆ ಪಾತ್ರ ಕೊಡದಿದ್ದರೆ ನಾನಿಲ್ಲಿ ನಾನು ಎಲ್ಲಿರುತ್ತಿದ್ನೋ ಏನೋ. ನಾಲ್ಕೈದು ಚಿತ್ರಗಳಿಗೆ ಮುಖ್ಯ ಪಾತ್ರಕ್ಕೆ ಒಪ್ಪಂದವಾಗಿದೆ. ತಮಿಳುನಿಂದಲೂ ಒಂದು ಫಿಲಂಗೆ ಆಫರ್ ಬಂದಿದೆ. ಇದಕ್ಕೆಲ್ಲ ನಿಮ್ಮ ಮಗನೇ ಕಾರಣ. ನನಗೆ ಒಬ್ಬಳಿಗೆ ಅಲ್ಲ, ಬಹಳ ಜನಕ್ಕೆ ಅವರು ಲೈಫನ್ನು ಕೊಟ್ಟಿದ್ದಾರೆ. ನಮ್ಮ ಪಾಲಿನ ದೇವರು ಅವರು ಎಂದು ಶಿವಾನಿ ಕೃತಜ್ಞತೆಯಿಂದ ನುಡಿದಳು. ನನ್ನ ಮಗ ನಾಲ್ಕು ಜನ ನೆನೆಸಿಕೊಳ್ಳೋ ಕೆಲಸ ಮಾಡ್ತಾನಲ್ಲ, ಅಷ್ಟೇ ಸಾಕು. ಅವನಿಂದ ಯಾರೂ ನೊಂದುಕೊಳ್ಳಬಾರದು. ಅವರಾಗಿ ಗಟ್ಟಿಯಾಗಿ ಮಾತೇ ಆಡಲಿಲ್ಲ. ಆಡುವ ಮಾತುಗಳನ್ನು ತೂಗಿ ತೂಗಿ ಆಡ್ತಾರೆ. ಈ ಫೀಲ್ಡ್ನಲ್ಲಿ ಕೆಲವರು ಹೆಣ್ಣು ಮಕ್ಕಳನ್ನು ಎಷ್ಟು ಕೀಳಾಗಿ ಕಾಣುತ್ತಾರೆ. ಅವರು ಹೇಳಿದ ಹಾಗೆ ಕೇಳದಿದ್ದರೆ ಇಲ್ಲಿ ಭವಿಷ್ಯವೇ ಇಲ್ಲ. ಆದರೆ ಅವರಿಗೆ ತದ್ವಿರುದ್ಧ ವಿವೇಕ್ ಸರ್. ಅವರ ಬಳಿ ಯಾವ ಹೊತ್ತಿನಲ್ಲೂ ಒಬ್ಬ ಹೆಣ್ಣು ಒಂಟಿಯಾಗಿ ಹೋಗಿ ಮಾತನಾಡಿಸಬಹುದು. ಅಂತಹ ಚಾರಿತ್ರ್ಯ ಅವರದು. ಅಂತಹ ಮಗನ ತಾಯಿ ನೀವು ಅದೆಷ್ಟು ಭಾಗ್ಯ ಮಾಡಿದ್ದರೋ ಏನೋ. ಏನೋ ಅಮ್ಮ, ಎಲ್ಲ ಆ ದೇವರ ದಯೆ. ಹೇಗಿರಬೇಕು ಹಾಗಿರಬೇಕು ಅಂತ ನಾವು ಬೆಳೆಸ್ತೀವಿ. ಬೆಳೀತಾ ಬೆಳೀತಾ ಅವರೇನಾಗುತ್ತಾರೋ ಆದವರಿಗೆ ಬಿಟ್ಟದ್ದು. ನಾಲ್ಕು ಜನರಿಗೆ ಬೇ ಬೇಕಾದವನಾಗಿ ಒಳ್ಳೆಯವನಾಗಿದ್ದರೆ ಅಷ್ಟೇ ಸಾಕು. ಅಂದ ಹಾಗೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ? ನಮ್ಮದು ಒಂದು ದೊಡ್ಡ ಕುಟುಂಬ ಅಮ್ಮ. ತಂದೆಗೆ ಇಬ್ಬರು ಹೆಂಡತಿಯರು. ನಮ್ಮ ದೊಡ್ಡಮ್ಮನಿಗೆ ಮಕ್ಕಳಾಗಲಿಲ್ಲ ಅಂತ ನಮ್ಮ ತಂದೆ ನಮ್ಮ ತಾಯಿನ ಮದುವೆಯಾದರಂತೆ. ಆದರೂ ಮದುವೆ ಆದರು ಅನ್ನೋದ್ಕಿಂತ ದೊಡ್ಡಮ್ಮನೇ ನಿಂತು ಮದುವೆ ಮಾಡಿಸಿದ್ರಂತೆ. ನಮ್ಮಮ್ಮನಿಗೆ ನಾವು ನಾಲ್ಕು ಜನ ಮಕ್ಕಳು.
ಎರಡು ಗಂಡು, ಎರಡು ಹೆಣ್ಣು. ನಾನು ಮೂರನೆಯವಳು. ನನ್ನ ತಮ್ಮ ಓದ್ತಿದ್ದಾನೆ. ಮೊದಲು ನಾವು ತುಂಬ ಚೆನ್ನಾಗಿ ಇದ್ವಂತೆ. ನಮ್ಮ ತಂದೆ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರಂತೆ. ಆ ಕಂಪನಿ ಲಾಸ್ನಲ್ಲಿ ನಡೆಯಿತು ಅಂತ ಮುಚ್ಚಿಬಿಟ್ರಂತೆ. ತಂದೆಗೆ ಹಿರಿಯರು ಗಳಿಸಿಟ್ಟ ಸ್ವಲ್ಪ ಆಸ್ತಿ ಇತ್ತು. ಯಾವುದೋ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿದರು. ನಾಲ್ಕು ಮಕ್ಕಳು, ಇಬ್ಬರು ಹೆಂಡತಿಯರು. ಮೊದಲಿನಿ ಮೊದಲಿನಿಂದ ಸುಖವಾಗಿದ್ದ ಕುಟುಂಬ. ಸ್ವಲ್ಪ ಆಸ್ತಿ ಒಡವೆಗಳು ಕೈ ಬಿಡುತ್ತಾ ಬಂದವು. ಆಗ ದೊಡ್ಡಮ್ಮ ದೊಡ್ಡ ಅಕ್ಕನ ಮದುವೆಗೆ ದೊಡ್ಡಮ್ಮ ತಮ್ಮ ಎಲ್ಲ ಒಡವೆಗಳನ್ನು ಕೊಟ್ಟು ಬಿಟ್ಟರಂತೆ. ಅಣ್ಣನ ಓದಿಗೆ ಹಣ ಖರ್ಚಾಗುತ್ತಿತ್ತು. ಇನ್ನೇನು ಅವನು ಓದಿ ಕೆಲಸಕ್ಕೆ ಸೇರಿ ನಮ್ಮಗಳನ್ನು ನೋಡಿಕೊಳ್ಳುತ್ತಾನೆ ಅನ್ನುವಾಗಲೇ ಅವನು ಶ್ರೀಮಂತ ಹುಡುಗಿಯ ಕೈ ಹಿಡಿದು ನಮ್ಮಿಂದ ದೂರಾದ. ನಾನು ತಮ್ಮ ಚಿಕ್ಕವರು. ನಾನು ಹೈಸ್ಕೂಲ್ ಮುಗಿಸಿ ಪಿ ಯು ಸಿಗೆ ಬಂದಿದ್ದೆ. ನಮ್ಮ ತಮ್ಮ ಮಿಡ್ಲ್ ಸ್ಕೂಲ್ನಲ್ಲಿದ್ದ. ಅಪ್ಪನಿಗೆ ಪೆರಾಲಿಸಿಸ್ ಆಯಿತು. ಬಲಭಾಗ ಸಂಪೂರ್ಣವಾಗಿ ಬಿದ್ದು ಹೋಯಿತು. ಅಮ್ಮ ಅಮ್ಮ ದೊಡ್ಡಮ್ಮ ಸ್ವಂತ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿದ್ದು ಮನೆಯನ್ನು ತೂಗಿಸಿಕೊಂಡು ಹೋಗುತ್ತಿದ್ದಾರೆ. ಅಪ್ಪನ ಔಷಧಿ, ನಮ್ಮ ವಿದ್ಯಾಭ್ಯಾಸ ಕಷ್ಟದಿಂದ ಸಾಗುತ್ತಿತ್ತು. ದೊಡ್ಡಮ್ಮ ಕೊರಳಿನಲ್ಲಿದ್ದ ಮಾಂಗಲ್ಯ ಸಹಿತ ಮಾರಿದಳು. ನನಗೆ ಚಿಕ್ಕವಳಿದ್ದಾಗಿನಿಂದ ಸಿನಿಮಾ ಹುಚ್ಚು. ಇಲ್ಲಿ ಸೇರಿದರೆ ಚೆನ್ನಾಗಿ ದುಡಿದು ಮನೆ ಮಂದಿಯವರನ್ನೆಲ್ಲ ಸಾಕಬಹುದು ಅಂತ ಆಸೆ. ನಮ್ಮ ಬೀದಿಯ ಕೊನೆಯ ಮನೆಗೆ ಆಗಾಗ ಸಿನಿಮಾದವರು ಬರುವವರು. ನಾನವರ ಬಳಿ ಹೋಗಿ ನನಗೊಂದು ಅವಕಾಶ ಕೊಡಿಸುವಂತೆ ಕೇಳಿಕೊಳ್ಳುತ್ತಿದ್ದೆ. ಅವರು ನೋಡೋಣ ಅನ್ನುತ್ತಿದ್ರು. ನಮ್ಮ ಮನೆ ಪರಿಸ್ಥಿತಿ ಗೊತ್ತಾದಾಗ ನಿರ್ಮಾಪಕ ನಿರ್ದೇಶಕರಿಗೆ ಪರಿಚಯಿಸಿದರು. ಯಾವ ಅನುಭವವೂ ಇಲ್ಲದ ನನಗೆ ಶಿಫಾರಸಿನಿಂದ ಸಣ್ಣ ಪುಟ್ಟ ಪಾತ್ರಗಳು ಸಿಗತೊಡಗಿದವು. ನಮ್ಮನೇಲಿ ಇದು ಯಾರಿಗೂ ಇಷ್ಟವಿಲ್ಲ. ಇಲ್ಲಿ ಬಂದ ನಂತರ ಇಲ್ಲಿ ಉಳಿಯುವುದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಾಯಿತು. ಆದರೂ ಏನೋ ನಂಬಿಕೆ, ಒಂದಲ್ಲ ಒಂದು ದಿನ ನಾನು ಖ್ಯಾತ ತಾರೆ ಆಗ್ತೀನಿ ಅಂತ. ಹಾಗಾಗಿ ಯಾವ ಆಮಿಷಕ್ಕೂ ಒಳಗಾಗದೆ ಬಂದ ಪಾತ್ರಗಳಿಗೆ ಒಂದ್ ಬಂದಷ್ಟು ಹಣಕ್ಕೆ ತೃಪ್ತಳಾಗಿದ್ದೆ. ಒಂದು ದಿನ ವಿವೇಕ್ ಸರ್ ಕಣ್ಗೆ ಬಿದ್ದೆ. ಇಲ್ಲಿಯವರೆಗೆ ಬಂದೆ ಎಂದಳು. ಎಲ್ಲಿ ಹೋದರೂ ನೋವಿನ ಎಳೆ ತಪ್ಪಿದ್ದಲ್ಲ. ಒಬ್ಬಳೇ ಬರ್ತೀಯಾ ಶೂಟಿಂಗ್ಗೆ? ಮೊದಲು ನಮ್ಮ ದೊಡ್ಡಮ್ಮ ಜೊತೆಗೆ ಬರುವರು. ನಮ್ಮಂತಹ ಕಲಾವಿದರಿಗೆ ಜೊತೆಗೆ ಬರುವವರಿಗೆ ಸ್ವಲ್ಪವೂ ಮರ್ಯಾದೆ ಕೊಡೋದಿಲ್ಲ. ದೊಡ್ಡಮ್ಮ ತುಂಬ ಅಲಕ್ಷ್ಯ ಮಾಡ್ತಿದ್ರು. ಒಂದು ಊಟದಲ್ಲೂ ತೊಂದರೆ ಕೊಡೋರು. ಆದರೆ ದೊಡ್ಡಮ್ಮ ಊಟನೇ ಬೇಡ ಎಂದು ಬಂದ ಕಡೆ ಊಟ ಮಾಡ್ತಿರ್ಲಿಲ್ಲ. ಸದಾ ನನ್ನ ಬೆಂಗಾವಲಾಗಿ ಇರುವವರು. ನನಗಂತೂ ಆಗೆಲ್ಲ ತುಂಬ ಬೇಜಾರಾಗ್ತಿತ್ತು. ಆದರೆ ಒಂಟಿ ಹೆಣ್ಣಿಗೆ ಆಗೋ ಹಿಂಸೆ ಕೂಡ ನನಗೆ ಗೊತ್ತಿತ್ತು. ಎಷ್ಟು ತೊಂದರೆ ಅನುಭವಿಸಿದ್ದೀನಿ. ಅಮ್ಮ, ಈ ಟೀಮ್ಗೆ ಬರಲು ಶುರು ಮಾಡಿದ ಮೇಲೆ ಇಲ್ಲಿ ಸಿಗುವ ಗೌರವ, ಒಂಟಿಯಾಗಿ ಬರಬಹುದು ಎಂಬ ಭರವಸೆ ಸಿಕ್ಕಿದ್ದು.
ಬೇರೆ ಕಡೆ ಶೂಟಿಂಗ್ಗೆ ದೊಡ್ಡಮ್ಮ ಬರ್ತಾರೆ. ಇಲ್ಲಿಗೆ ಅವರೇ ಒಬ್ಬಳೇ ಹೋಗಿ ಬಾ. ವಿವೇಕ್ ಸರ್ ಇದ್ದ ಕಡೆ ಕೆಟ್ಟ ಮನಸ್ಸು, ಕೆಟ್ಟ ದೃಷ್ಟಿ ಕೂಡ ಸುಳಿಯಲ್ಲ ಅಂತ ಒಬ್ಬಳನ್ನೇ ಕಳಿಸಿಕೊಡ್ತಾರೆ. ಮನೆಯಲ್ಲಿ ದೊಡ್ಡಮ್ಮ ಇರಲೇಬೇಕು. ಇಲ್ಲ ಅಂದರೆ ಅಮ್ಮನಿಗೆ ಕೈಕಾಲೇ ಕೈಕಾಲೇ ಓಡಲ್ಲ ಅಂತಾರೆ. ಕೆಲ ಕಡೆ ನನ್ನ ಜೊತೆ ಅವರು ಬರೋದು ಅನಿವಾರ್ಯವಾಗುತ್ತೆ. ಈಗ ಅಕ್ಕ ಬಾಣಂತನಕ್ಕೆ ಸಹ ಬಂದಿದ್ದಾಳೆ ಬೇರೆ. ನಿಮ್ಮ ತಂದೆನ ಒಳ್ಳೆ ಕಡೆ ತೋರಿಸ್ಬೇಕಿತ್ತು. ತೋರಿಸ್ತಾ ಇದ್ದೀವಿ. ಪ್ರತಿದಿನ ವ್ಯಾಯಾಮ ಮಾಡಿಸ್ಬೇಕು. ಈಗ ಸ್ವಲ್ಪ ಪರವಾಗಿಲ್ಲ. ಎದ್ದು ನಿಧಾನವಾಗಿ ಹೆಜ್ಜೆ ಇಡ್ತಾರೆ. ಕುಟುಂಬಕ್ಕಾಗಿ ದುಡಿತಾ ಇದ್ದೀಯಾ, ಒಳ್ಳೆಯದಾಗಲಿ. ನಿಮ್ಮ ದೊಡ್ಡಮ್ಮ ಬಂದರೆ ಪರಿಚಯ ಮಾಡಿಕೊಡು. ಈ ಫೀಲ್ಡ್ ಹಾಗೇನೆ, ಹೆಣ್ಣು ಮಕ್ಕಳು ಏನೇನೋ ಆಸೆ ಹೊತ್ತು ಬರ್ತಾರೆ. ಎಲ್ಲ ಈಡೇರಬೇಕಲ್ಲ. ಎಲ್ಲರಿಗೂ ನಾಯಕಿಯಾಗುವ ಆಸೆ. ಆಸೆಗೆ, ಹೆಸರಿನ ಗಳಿಕೆ, ಐಷಾರಾಮಿ ಜೀವನಕ್ಕೆ ತಮ್ಮನ್ನೇ ಬಲಿಕೊಟ್ಟುಕೊಳ್ಳುತ್ತಾರೆ. ನೀನು ಸಂಯಮದಿಂದ ಕಾದಿದ್ದಕ್ಕೂ ಸಾರ್ಥಕವಾಯಿತು. ಆದರೆ ಎಲ್ಲರಿಗೂ ವಿವೇಕ್ ಸರ್ ಅಂತ ಡೈರೆಕ್ಟರ್ ಸಿಗಬೇಕಲ್ಲಮ್ಮ. ಇಲ್ಲಿ ಆಯಸ್ಸು ಬಹಳ ಕಮ್ಮಿ. ಅದರಲ್ಲೂ ಯೌವನ ಬೇಗ ಕಳೆದು ಹೋಗುತ್ತದೆ. ಬೇರೆ ಕ್ಷೇತ್ರಗಳಂತೆ ಅಲ್ಲವೇ ಅಲ್ಲ. ಅದಕ್ಕೆ ಎಷ್ಟೋ ಜನ ಯೌವನ ರೂಪ ಇರುವಾಗಲೇ ಗಳಿಸಿಕೊಳ್ಳಬೇಕು ಅಂತ ಬೇರೆ ದಾರಿ ಹಿಡಿದರೆ, ಹಾಗೆ ಬೇರೆ ದಾರಿ ಹಿಡಿಸಿರೋ ಜನರು ತುಂಬ ತುಂಬ ಇದ್ದಾರೆ. ನನಗಿಂತ ರೂಪವಿರುವ ಪ್ರತಿಭಾವಂತರು ಕೆಲವರು ಕಾಯುತ್ತಲೇ ಇದ್ದಾರೆ. ಅದೃಷ್ಟ ಬೇಕಲ್ಲ. ನಿಜ ಜೀವನದಲ್ಲಿ ವಯಸ್ಸಾಗದಿದ್ದರೂ ಈ ಕ್ಷೇತ್ರದಲ್ಲಿ ಇಪ್ಪತ್ತಾರು ಇಪ್ಪತ್ತೆಂಟಕ್ಕೆ ವಯಸ್ಸಾಗಿ ನಾಯಕಿಯಿಂದ ಪೋಷಕ ಪಾತ್ರಗಳಿಗೆ ಬಡ್ತಿ ಪಡೀತಾರೆ. ಮದುವೆಯಾದರಂತೂ ಜನರೇ ಇಷ್ಟಪಡಲ್ಲ ಎಂದು ನಕ್ಕಳು. ಅಂದರೆ ನೀನು ಮದುವೆಯಾಗಲ್ವಾ? ಸರಿಯಾದ ಗಂಡು ಸಿಕ್ಕರೆ ಮಾಡಿಬಿಡಬೇಕು ಅಂತಿದ್ದಾರೆ. ಸ್ವಲ್ಪ ಈ ಕ್ಷೇತ್ರದ ಬಗ್ಗೆ ಒಲವು, ಗೌರವ ಇರೋರು ಸಿಕ್ಕರೆ ಒಳ್ಳೆಯದು ಅಂತ ನಮ್ಮ ದೊಡ್ಡಮ್ಮನ ಆಸೆ. ನಾನು ಮದುವೆಯಾದರೆ ಮನೆ ನೋಡಿಕೊಳ್ಳೋರು ಯಾರು? ಅದಕ್ಕೆ ನಾನು ಮದುವೆಯಾಗಲ್ಲ ಅಂತ. ಅವರು ನಮ್ಮದು ಹೇಗೋ ಆಗುತ್ತೆ, ನಮ್ಮ ಕರ್ತವ್ಯ ನಾವು ಮುಗಿಸಬೇಕು ಅಂತ ಇದ್ದಾರೆ. ನನಗೆ ಮನೆಯನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಮದುವೆಯಾಗಲು ಇಷ್ಟವಿಲ್ಲ. ತಮ್ಮನ ಓದು ಮುಗಿದು ದುಡಿಯುವಂತಾದರೆ ಪರವಾಗಿಲ್ಲ. ನನ್ನ ಕೈಗೂ ಈಗ ಹಣ ಅನ್ನೋದು ದಕ್ಕುತ್ತಿದೆ. ಮನೆ ಒಳ್ಳೆಯ ಸ್ಥಿತಿಯಲ್ಲಿದೆ ಎಂದಳು. ತರುಣ್ ತನ್ನ ಡಬ್ಬಿಂಗ್ ಮುಗಿಸಿಕೊಂಡು ಬಂದ. ಶಿವಾನಿ ಇನ್ನು ಮನೆಗೆ ಹೋಗಿಲ್ವಾ ಎಂದ. ಅಮ್ಮ ಸಿಕ್ಕಿದ್ರು, ಮಾತಾಡ್ತಾ ಇದ್ದೆ, ಈಗ ಹೊರಟೆ ಸರ್ ಎಂದು ಎದ್ದಳು. ಬರ್ತೀನಮ್ಮ ಎಂದು ನಮಸ್ಕರಿಸಿ ಹೊರಟಳು. ಒಳ್ಳೆ ಹುಡುಗಿ ಅನ್ಸುತ್ತೆ, ಅವಳನ್ನೇ ನೋಡುತ್ತಾ ಹೇಳಿದರು. ಹಾಗೆ ನೋಡಿದರೆ ಈ ಹುಡುಗಿ ಈ ಫೀಲ್ಡ್ಗೆ ಅಲ್ಲವೇ ಅಲ್ಲ. ತುಂಬ ಒಳ್ಳೆಯ ಸ್ವಭಾವ, ಸಹಕಾರ ಮನೋಭಾವವಿರುವ, ಯಾರಿಗೆ ತೊಂದರೆಯಾದರೂ ಏನಾದರೂ ಸಹಾಯ ಮಾಡುತ್ತಾಳೆ. ನಾವು ಬೈದರೂ ನಗ್ನಗ್ತಾ ಇರ್ತಾಳೆ. ವಿವೇಕ್ ಹುಡುಕುವವರಲ್ಲಿ ಪ್ರತಿಭೆ, ಒಳ್ಳೆಯ ಗುಣಗಳು ಇದ್ದೇ ಇರ್ತಾವೆ ಎಂದು ಅಲ್ಲೇ ಕುಳಿತಿದ್ದ ಲೀಲಾಳ ಮುಖ ಕಂದಿದಂತಾಯಿತು. ಶಿವಾನಿಯನ್ನು ಯಾವ ವಿನ ವಿನಯಗಳು ಅವಳ ಮೇಲೂ ಪ್ರಭಾವ ಬೀರಿದ್ದವು. ಆದರೂ ಮನದ ಮೂಲೆಯಲ್ಲಿ ತನ್ನ ಮಗಳ ಮುಂದೆ ಇವರೆಲ್ಲ ಏನು ಎಂಬ ಅಹಂಕಾರ ಇದ್ದೇ ಇದೆ. ತರುಣ್ ಮಾತು ಸುಲೋಚನಾಳ ಮೇಲೆ ಬೇರೆಯದೇ ಆದ ಪರಿಣಾಮ ಬೀರಿತು. ಮಗ ಚಿತ್ರಕ್ಕಾಗಿ ಆರಿಸುವಂತಹ ಹುಡುಗಿಯರು ಎಲ್ಲ ವಿಧದಲ್ಲೂ ಚೆನ್ನಾಗಿ ಇರ್ತಾರೆ. ಅವನ ವೈಯಕ್ತಿಕ ಜೀವನಕ್ಕೆ ಯಾಕೆ ಸರಿಯಾಗ್ತಿಲ್ಲ? ರೇಖೆ ಮಾಡಿದಳು. ಶಚಿ ಕತೆ ಹೀಗಾಗ್ತಿದೆ. ಇದಕ್ಕೆಲ್ಲ ಕಾರಣಗಳೇನು? ಮಗ ಮತ್ತೆ ಹುಚ್ಚನಾಗುವುದಿಲ್ಲ ತಾನೆ? ಅಮ್ಮ ಏನು ಮಾತನಾಡಬೇಕೆಂದಿರಿ? ತರುಣ್ ಗೊತ್ತಿದ್ದು ಕೇಳಿದ. ಲೀಲಾಳ ಎದುರಿಗೆ ಮಾತನಾಡಲು ಇಷ್ಟವಾಗದೆ ಈಗ ಬರ್ತೀನಿ ಎಂದು ಅವನನ್ನು ಕರೆದುಕೊಂಡು ಸ್ಟುಡಿಯೋ ಒಳಗೆ ಪ್ರವೇಶ ಭಾಗದಲ್ಲಿದ್ದ ದೊಡ್ಡ ಮರದ ಕೆಳಗೆ ಬಂದು ಕುಳಿತಳು. ಹೇಗೆ ನಡೀತಿದೆ ಡಬ್ಬಿಂಗ್ ಕೇಳಿದಳು. ಈ ದಿನ ಪರವಾಗಿಲ್ಲ, ಆದರೆ ವಿವೇಕ್ ಮೂಡ್ನಲ್ಲಿಲ್ಲ, ಆದರೂ ಸಹ ತುಂಬ ಸೀರಿಯಸ್ ಆಗಿ ಡಬ್ಬಿಂಗನ್ನು ಮಾಡ್ತಿದ್ದಾನೆ ಎಂದ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಮಸ್ಕಾರ, ಧನ್ಯವಾದಗಳು.